ಕರ್ನಾಟಕದಲ್ಲಿ 3,500ಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳು, ದೊಡ್ಡ ದೇವಸ್ಥಾನಗಳು, ಪುರಾತನ ದೇವಸ್ಥಾನಗಳು ಹಿಂದೂಗಳ ಆಸ್ತಿಯಾಗಿದೆ, ಸರ್ಕಾರದ ಆಸ್ತಿ ಹೌದು. ಎಲ್ಲವನ್ನ ನಾವು ಮುಜರಾಯಿಗೆ ಕೊಟ್ಟಿದ್ದೀವಿ. ಮುಜರಾಯಿ ಆಸ್ತಿ ಆದ ತಕ್ಷಣ ಅದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಅರ್ಥನ ನಿಮ್ದು? ಏನ್ ಮಾಡ್ತಾ ಇರೋಕೆ ಮತ್ತೆ ಮತ್ತೆ ಆಡಕ್ಕೆ ಹೊರಟಿದ್ದೀರಿ ನೀವು? ಚಾಮುಂಡಿ ಬೆಟ್ಟದ ಬಗ್ಗೆ ಅಂದ್ರೆ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿ. ಇವತ್ತು ಮುಜರಾಯಿಯಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅದೆಲ್ಲವೂ ಕೂಡ ಸರ್ಕಾರದ ಪ್ರಾಪರ್ಟಿ. ಸರ್ಕಾರದ ಪ್ರಾಪರ್ಟಿಯನ್ನು ಹಿಂದೂಗಳದ ಅಲ್ಲ ಅಂತಂದ್ರೆ ಏನ್ ಮಾಡಕ್ ಹೊರಟಿದ್ದೀರಿ ನೀವು? ಏನು ಹೇಳಕ್ ಹೊರಟಿದ್ದೀರಿ? ಯಾವ ಸಂದೇಶವನ್ನ ನೀವು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ದೇಶಕ್ಕೆ ಕೊಡಕ್ ಹೊರಟಿದ್ದೀರಿ? ಡಿ.ಕೆ. ಶಿವಕುಮಾರ್ ಅವರಿಗೆ ಏನಾಗಿದೆ ನಿಮ್ಗೆ? ಕುರ್ಚಿಯ ಆಸೆಗಾಗಿ ನಾಳೆ ಇನ್ನೇನು 2.5 ವರ್ಷದಲ್ಲಿ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತ ಒಂದು ವೇಗದಲ್ಲಿ ಹಿಂದೂಗಳಿಗೆ ನೀವು ಅಪಮಾನ ಮಾಡಕ್ಕೆ ಹೊರಟಿದ್ದೀರಿ. ಹಿಂದೂಗಳ ವಿಚಾರದಲ್ಲಿ, ದೇವಸ್ಥಾನದ ವಿಚಾರದಲ್ಲಿ ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಕ್ಕೆ ಹೊರಟಿದ್ದೀರಿ, ಸಂಶಯ ಕ್ರಿಯೇಟ್ ಮಾಡಕ್ಕೆ ಹೊರಟಿದ್ದೀರಿ. ಈಗಾಗಲೇ ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ ಟಿಪ್ಪು ಆರಾಧನೆ ಮಾಡ್ತಾ ಇದ್ರು. ಈಗಾಗಲೇ ನಿಮ್ಮ ಉಸ್ತುವಾರಿ ಸಚಿವರು ಹೇಳಿದ್ದಾರೆ Mysuru Dasara ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ. ಯಾವಾಗ ಆಯ್ತಿದು? ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನವರಾತ್ರಿಯಲ್ಲಿ ಯಾಕೆ ಮಾಡಬೇಕು? ನವರಾತ್ರಿ ಇರೋದು, ನವ ದಿನಗಳಿರೋದು ದುರ್ಗೆಯನ್ನು ಆರಾಧನೆ ಮಾಡೋದಕ್ಕೆ. ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಾದ್ರೆ ಬೇರೆ ದಿನ ಮಾಡಿ. ಕನ್ನಡ ರಾಜ್ಯೋತ್ಸವ ಇದೆ, ಬೇರೆ ಬೇರೆ ದಿನಗಳು ಬರ್ತವೆ, ಅವಾಗ ಮಾಡ್ಕೊಳ್ಳಿ. ನಾವಿವತ್ತು ಚಾಮುಂಡೇಶ್ವರಿ, ಚಾಮುಂಡಿಗೆ ಜನ ಬರ್ತಾ ಇರೋದು, ಅಲ್ಲಿ ಚಾಮುಂಡೇಶ್ವರಿ ಇದ್ದಾಳೆ, ಒಬ್ಬಳು ಶಕ್ತಿ ದೇವತೆ ಇದ್ದಾಳೆ, ನಾಡು ದೇವತೆ ಇದ್ದಾಳೆ ಅನ್ನುವಂಥ ಕಾರಣಕ್ಕಾಗಿ ಅದನ್ನು ನೀವು ಈ ರೀತಿಯ ಬೇರೆ ಅರ್ಥ ಬರುವ ರೀತಿಯಲ್ಲಿ ಮಾತಾಡಿದ್ರೆ ಅದಕ್ಕೆ ನೀವು ಸಮರ್ಥನೆ ಮಾಡಿಕೊಂಡು ಬೇರೆ ದೇವಸ್ಥಾನಗಳು ಕೂಡ ಸರ್ಕಾರ ಬಿಟ್ಟೋಗಿ ನೀವು ಯಾರೋ ಹಿಂದೂ ಮಾನಸಿಕತೆಯವರು ಇರುವವರು ಬಂದು ಆಡಳಿತ ಮಾಡ್ತಾರೆ. ಸರ್ಕಾರಿ ತಾನೇ ನಿಮ್ದು. ಸರ್ಕಾರ ದೇವಸ್ಥಾನಗಳನ್ನು ಬಿಟ್ಕೊಡ್ಲಿ ಅಂದ್ರೆ ಮುಜರಾಯಿಂದ ತೆಗ್ದಾಕ್ತೀರಾ ನೀವು?
Banu Mushtaq ಅವರನ್ನ ತಾವು ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಉಂಟಾಗ್ತದೆ. ಯಾಕೆ ಅವರು ಮನುಷ್ಯರಲ್ವಾ? ಅವರು ನಮ್ಮ ರಾಜ್ಯದವರಲ್ವಾ? ನಮ್ಮ ದೇಶದವರಲ್ವಾ? ವಿದೇಶಿಗರು ಕೂಡ ಬರ್ತಾರೆ, ಎಲ್ರಿಗೂ ಅವಕಾಶ ಇದೆ. ಇವರ ವಿಷಯದಲ್ಲಿ ಯಾಕೆ ಚರ್ಚೆ ಮಾಡ್ತಿದ್ದಾರೆ ಅಂತ ವಿವಾದ ಮಾಡ್ತಿದ್ದಾರೆ.
ಖಂಡಿತವಾಗಿ ಅವರಿಗೆ ವಿವಾದ ಅಲ್ಲ ನಮ್ದು. ಬಾನು ಮುಷ್ತಾಕ್ ಅವರಿಗೆ ವಿವಾದ ಅಲ್ಲ. ಬಾನು ಮುಷ್ತಾಕ್ ಅವರೊಬ್ರು ಸಾಹಿತಿ. ಬಾನು ಮುಷ್ತಾಕ್ ಅವರು ತಾಯಿ ಭುವನೇಶ್ವರನ್ನು ಒಪ್ಪಿಲ್ಲ ಅಂದ್ರೆ ನೀವು ಚಾಮುಂಡೇಶ್ವರಿ ಉದ್ಘಾಟನೆಗೆ ಹೆಂಗ್ ಕರಿತೀರಿ? ಇದು ನಮ್ಮ ಪ್ರಶ್ನೆ ಅಷ್ಟೇ. ಬಾನು ಮುಷ್ತಾಕ್ ಅವರು ಸಾಹಿತಿ. ನಮ್ಮ ರಾಜ್ಯದಲ್ಲಿ ಎಲ್ಲಾ ರೀತಿಯ ಸಾಹಿತಿಗಳಿದ್ದಾರೆ. ಪರವಾಗಿರುವವರಿದ್ದಾರೆ, ವಿರೋಧವಾಗಿರುವವರಿದ್ದಾರೆ, ವಿದೇಶವನ್ನು ಒಪ್ಪುವವರಿದ್ದಾರೆ, ಬೇರೆ ಧರ್ಮವನ್ನು ಒಪ್ಕೊಳ್ಳುವವರಿದ್ದಾರೆ. ನಮ್ದೇನು ಕಾಂಟ್ರವರ್ಸಿ ಇಲ್ಲ.
ಆದ್ರೆ ಯಾವ ಬಾನು ಮುಷ್ತಾಕ್ ನಿಮ್ಮ ತಾಯಿಯನ್ನ, ತಾಯಿ ಚಾಮುಂಡೇಶ್ವರಿಯನ್ನ ಒಪ್ತಾರ? ಇದು ನಮ್ಮ ಪ್ರಶ್ನೆ. ಭುವನೇಶ್ವರಿಯನ್ನು ನೀವು ಒಪ್ಪಿಲ್ಲ, ಹಳದಿ ಮತ್ತು ಕೆಂಪು ಬಣ್ಣದ ಅರಿಶಿನ ಮತ್ತು ಅರಿಶಿನ ಬಣ್ಣವನ್ನು ನೀವು ಒಪ್ಪಿಲ್ಲ, ಕುಂಕುಮವನ್ನು ನೀವು ಒಪ್ಪಿಲ್ಲ ಅಂದ್ರೆ ತಾಯಿ ಚಾಮುಂಡೇಶ್ವರಿಯನ್ನ ಹೆಂಗ್ ಒಪ್ತೀರಿ ನೀವು? ಅವರು ಕ್ಷಮೆ ಕೇಳಬೇಕು, ಕ್ಷಮೆ ಮಾಡುವವರು ಕನ್ನಡಿಗರು. ಅವರ ಹೈಕಮಾಂಡ್ ಅವರೇನು ಏನ್ ಮಾಡುತ್ತೆ, ಕ್ಷಮೆ ಕೊಡ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಆದ್ರೆ ಕನ್ನಡಿಗರ ಮನಸ್ಸಿಗೆ, ಹಿಂದೂಗಳ ಮನಸ್ಸಿಗೆ ನೋವಾಗಿದೆ. ಅದನ್ನು ಮತ್ತೆ ಅವರು ಸಮರ್ಥನೆ ಮಾಡ್ಕೊಂಡೋಕೆ ಹೊರಟಿದ್ದಾರೆ. ಒಂದು ದೇವಸ್ಥಾನ ಬಿಟ್ಟು ಉಳಿದಂತೆ ಎಲ್ಲ ದೇವಸ್ಥಾನಗಳು ಕೂಡ ಸರ್ಕಾರ ಹಿಂದೂಗಳ ಪ್ರಾಪರ್ಟಿ ಅಲ್ಲ ಅನ್ನುವಂಥದ್ದನ್ನು ಹೇಳಕ್ ಹೊರಟಿದ್ದಾರೆ. ಇದಕ್ಕೆ ಅವರು ಯಾವ ಭಾಷೆಯಲ್ಲಿ ನಮಗೆ ಸಮಾಧಾನ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಆ ರೀತಿಯ ಗುಣ ಅವರಿಗೆ ಇದೆಯೋ ಅಥವಾ ನಾನು ಇದನ್ನು ಬುಲ್ಡೋಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥದ್ದು ಇದೆಯಾ? ಈಗ ಬೆಂಗಳೂರನ್ನು ಬುಲ್ಡೋಸ್ ಮಾಡ್ತಿದ್ದಾರಲ್ಲ, ಹಾಗೆ ಇದನ್ನು ಬುಲ್ಡೋಸ್ ಮಾಡ್ಕೊಂಡು ಹೋಗುವ ಯೋಚನೆಯಲ್ಲಿದ್ದಾರೋ ನಮ್ಗೆ ಗೊತ್ತಿಲ್ಲ. ತಾಯಿ ಚಾಮುಂಡೇಶ್ವರಿ ಇದಕ್ಕೆ ಉತ್ತರ ಹೇಳಬೇಕು.